ನಮಸ್ಕಾರ ಸ್ನೇಹಿತರೆ, ನಾನು ಮಮತಾ. ಇವತ್ತು ಬೆಳಗ್ಗೆನೇ ವ್ಲಾಗನ್ನು ಸ್ಟಾರ್ಟ್ ಮಾಡೀನಿ. ನನ್ನ ಎರಡನೇ ದಿನದ ಡಯಟ್ ರೂಟೀನನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನನ್ನ ರೂಟೀನಲ್ಲಿ ಬೆಳಗ್ಗೆ ಎದ್ದ ತಕ್ಷಣ ಬಿಸಿ ನೀರು ಕುಡಿಯೋದು. ಇವಾಗ ನಾನಿಲ್ಲಿ ಬಿಸಿನೀರನ್ನು ಕಾಯಿಸ್ಕೊಳ್ತಾ ಇದ್ದೀನಿ. ಬಿಸಿನೀರಂತಂದರೆ ಫುಲ್ಲು ಕುದಿಯೋ ಥರ ಅಲ್ಲ, ಸ್ವಲ್ಪ ನಾವು ಕಾಫಿ ಕುಡಿತೀವಿ ನೋಡಿ, ಕಾಫಿ ಟೀ ಕುಡಿತೀವಲ್ವ, ಅಷ್ಟು ಬಿಸಿ ಇದ್ದರೆ ಸಾಕು, ತುಂಬ ಬಿಸಿ ಬೇಡ. ಇದಕ್ಕೆ ನೀವು ಬೇಕಿದ್ರೆ ನಿಂಬೆ ರಸ ಬೇಕಾದರೆ ಹಾಕ್ಕೊಳ್ಬೋದು. ನಾನಿಲ್ಲಿ ಬರೀ ನೀರನ್ನು ಅಷ್ಟೇ ಕುಡಿತಾ ಇದ್ದೀನಿ. ನೀರು ಕುಡಿದು ಹಾಗೆ ಸ್ವಲ್ಪ ವಾಕ್ ಮಾಡಿ ಬಂದು ಇವಾಗ ನಾನಿಲ್ಲಿ ABC ಜ್ಯೂಸನ್ನು ಮಾಡ್ಕೊಳ್ತಾ ಇದ್ದೀನಿ. ಇದಂತೂ ವೈರಲ್ ವಿಡಿಯೋ ಅಂತಲೇ ಹೇಳ್ಬೋದು. ಯೂಟ್ಯೂಬಲ್ಲಾಗಲಿ, ಇನ್ಸ್ಟಾಗ್ರಾಮಲ್ಲಾಗಲಿ, ಫೇಸ್ಬುಕ್ಕಾಗಲಿ ಫುಲ್ಲು ವೈರಲ್ ABC juice ಅಂತ ಅಂದರೆ ಫುಲ್ಲು ವೈರಲ್ ಆಗ್ತಾಯಿತ್ತು. ಹಾಗೆ ನಾನು ಟ್ರೈ ಮಾಡ್ತಾಯಿದ್ದೆ. ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನಾನಿಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಇದು ಬಂದು ಒಂದು ಆಪಲನ್ನು ತೊಗೊಂಡಿದ್ದೀನಿ, ಹಾಗೆ ಒಂದು ಕ್ಯಾರೆಟು, ಒಂದು ಬೀಟ್ರೂಟು ಮತ್ತು ಸ್ವಲ್ಪ ಶುಂಠಿನ ತೊಗೊಂಡಿದ್ದೀನಿ. ಶುಂಠಿ ಎಲ್ಲ ಕಟ್ ಮಾಡಿ ಹಾಕ್ಕೊಂಡು ಇಲ್ಲಿ ಸ್ವಲ್ಪ ಒಂದು ಚಿಟಿಕೆಯಷ್ಟು ಅರಿಶಿನ ಪುಡಿನ ಹಾಕ್ತಾಯಿದ್ದೀನಿ. ಇವಾಗ ನಾನಿಲ್ಲಿ ಒಂದು ಅರ್ಧ ಹೋಳಷ್ಟು ನಿಂಬೆ ರಸನ ಹಾಕ್ತಾಯಿದ್ದೀನಿ. ನೀವು ಬೇಕಿದ್ರೆ ಅರಿಶಿನ ಪುಡಿ ಸ್ಕಿಪ್ ಮಾಡ್ಬೋದು. ABC ಅಂತಂದರೆ ನಾವೆಲ್ಲ A ಅಂದರೆ ಆಪಲ್ಲು, B ಅಂದರೆ ಬಾಲು, C ಅಂದರೆ ಕ್ಯಾಟು, ಈ ಥರ ಎಲ್ಲ ಹೇಳ್ತಿದ್ವಿ ಅಲ್ಲ. ಇದು ಬಂದು ABC, A ಅಂದರೆ ಆಪಲ್ಲು, B ಅಂದರೆ ಬೀಟ್ರೋಟು, C ಅಂದರೆ ಕ್ಯಾರೆಟು. ನೋಡಿ ಯಾವ ಥರ ಇದೆ ಅಲ್ಲ. ಟ್ರೈ ಮಾಡಿ ನೋಡಿ. ವೆಯ್ಟ್ ಲಾಸ್ ಮಾಡೋರ್ಗಂತೂ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ನಮ್ಮ ಬಾಡಿನ ಡಿಟಾಕ್ಸ್ ಮಾಡುತ್ತೆ. ಹಾಗೆ ವೆಯ್ಟ್ ಲಾಸ್ ಮಾಡೋರ್ಗಂತೂ ತುಂಬ ಅಂದರೆ ತುಂಬ ಬೆನಿಫಿಟ್ ಅಂತಲೇ ಹೇಳ್ಬೋದು. ಅದರಲ್ಲೂ ನಾವು ಕ್ಯಾರೆಟ್ ಹಾಕಿರೋದ್ರಿಂದ ಕ್ಯಾರೆಟ್ ನಮಗೆ ಕಣ್ಣಿಗೂ ಕೂಡ ತುಂಬ ಒಳ್ಳೆಯದು, ಹಾಗೆ ನಮ್ಮ ಸ್ಕಿನ್ ಕೂಡ ಗ್ಲೋ ಆಗುತ್ತೆ. ಕ್ಯಾರೆಟ್ ಅಂದರೆ ನಾವು ಜಾಸ್ತಿ ಮೊಬೈಲನ್ನು ನೋಡ್ತಾ ಇರ್ತೀವಿ ಮತ್ತು ಕಂಪ್ಯೂಟ್ರಲ್ಲಿ ಕೆಲಸ ಮಾಡ್ತಾ ಇರ್ತೀವಿ. ನಾವು ಕ್ಯಾರೆಟ್ ಹಾಕಿರೋದ್ರಿಂದ ನಮಗೆ ಕಣ್ಣಿಗೂ ಕೂಡ ಒಳ್ಳೆಯದು. ಇಲ್ಲಿ ನೋಡಿ, ನಾನು ಈಗ ಸ್ವಲ್ಪ ನೀರನ್ನು ಹಾಕ್ಕೊಂಡು ನಾನು ಇಲ್ಲಿ ಪೇಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ನಮಗೆ ಎಷ್ಟು ಸಣ್ಣ ಬೇಕೋ ಅಷ್ಟು ನಾನಿಲ್ಲಿ ಪೇಸ್ಟನ್ನು ಮಾಡ್ಕೊತಾ ಇದ್ದೀನಿ. ನೋಡಿ, ABC juice ready ಆಯಿತು. ಇಷ್ಟಾದರೆ ನಮಗೆ ನೀರು ಬೇಕಿದ್ದರೆ ನಾವು ನೀರನ್ನು ಹಾಕ್ಕೊಳ್ಬೋದು, ಇಲ್ಲಾಂದರೆ ಈಗಿನ ನಾವು ಎಷ್ಟು ಹಾಕ್ಕೊಂಡಿದ್ವಿ ರುಬ್ಬೋದಕ್ಕೆ ಅಷ್ಟು ಹಾಕ್ಕೊಂಡು ನಾವು ಕುಡಿಬೋದು. ನಾನಿಲ್ಲಿ ಒಂದು ಗ್ಲಾಸ್ ಅಷ್ಟನ್ನು ಮಾಡ್ಕೊಂಡಿರೋದು. ಚಿಕ್ಕ ಚಿಕ್ಕ ತೊಗೊಂಡಿದ್ದೆ, ಒಂದು ಆಪಲ್, ಒಂದು ಬೀಟ್ರೋಟು. ನೀವು ನೋಡ್ತಾ ಇದ್ದೀರಲ್ಲ, ಬೇಕಿದ್ರೆ ನೀವು ಏನಾದರೂ ಸೋಸ್ಕೊಳ್ಬೋದು. ನಾನಿಲ್ಲಿ ಸೋಸ್ಕೊಳ್ತಾ ಇಲ್ಲ, ಹಾಗೆ ಕುಡಿತಾ ಇದ್ದೀನಿ. ಯಾಕಂದರೆ ನಾವು ಕ್ಯಾರೆಟು ಹಸಿದೆ ತಿಂತೀವಿ, ಏನಾಗೋದಿಲ್ಲ. ಅದರಲ್ಲೂ ಆಪಲ್ಲು ಹಾಗೆ ತಿಂತೀವಿ. ಹಂಗಾಗಿ ನಾನು ಇಲ್ಲಿ ಏನೂ ಸೋಸ್ಕೊಳ್ತಾ ಇಲ್ಲ. ಬೇಕಿದ್ರೆ ನೀವು ಸೋಸ್ಕೊಳ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಆಗ ಅದೇ ಹೇಳಿದೆ ಅಲ್ವಾ, ಶುಂಠಿ ಹಾಕಿರೋದ್ರಿಂದ ನಮಗೆ ಬಾಡಿ ಡಿಟಾಕ್ಸ್ ಆಗುತ್ತೆ. ಮತ್ತು ಬೀಟ್ರೂಟ್ ಹಾಕಿರೋದ್ರಿಂದ ಬೀಟ್ರೂಟಲ್ಲಿ ಏನು ನಮ್ಮ ಅದರಲ್ಲಿ ಹಿಮೋಗ್ಲೋಬಿನ್ ಇರೋದ್ರಿಂದ ನಮಗೆ ಬ್ಲಡ್ಡು ಚೆನ್ನಾಗಿ ಇಂಪ್ರೂವ್ ಆಗುತ್ತೆ. ನಮ್ಮ ಬಾಡಿಯಲ್ಲಿ ಏನಾದರೂ ಕೆಟ್ಟ ಕೊಲೆಸ್ಟ್ರಾಲ್ ಇದ್ದರೆ ಅದನ್ನೆಲ್ಲದೂ ಕೂಡ ತೆಗೆಯೋದಕ್ಕೆ ಹೆಲ್ಪ್ ಮಾಡುತ್ತೆ. ಇವಾಗ ನಾನಿಲ್ಲಿ ಏನು ABC ಜ್ಯೂಸನ್ನು ಕುಡ್ದಾದ್ಮೇಲೆ ಇಲ್ಲಿ ಕೊತ್ತಂಬರಿ ಸೊಪ್ಪನ್ನು ನಾನು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಬೆಳಗ್ಗೆ ಇಲ್ಲೇ ಮನೆ ಹತ್ರ ಬಂದಿತ್ತು, ಎಲ್ಲ ಫ್ರೆಶ್ ಆಗಿತ್ತು. ಕೊತ್ತಂಬರಿ ಸೊಪ್ಪು ತೊಗೊಂಡೆ, ಹಾಗೆ ಅವರೆಕಾಯಿ ಮತ್ತು ಬೆಂಡೆಕಾಯಿ ತೊಗೊಂಡೆ. ಇವಾಗ ಬೆಂಡೆಕಾಯಿ ಪಲ್ಯ ಮಾಡಬೇಕು ಮಧ್ಯಾಹ್ನಕ್ಕೆ. ಮತ್ತು ಕ್ಯಾರೆಟ್ ಕ್ಯಾರೆಟ್ ಅವೆಲ್ಲ ತೊಗೊಂಡೆ, ಇಲ್ಲೇ ಫ್ರೆಶ್ ಆಗಿತ್ತಲ್ವ, ಹಾಗಾಗಿ ತೊಗೊಂಡೆ ಕ್ಯಾರೆಟು, ಬೀಟ್ರೋಟು ಎಲ್ಲ. ಹಾಗಾಗಿ ಇವತ್ತು ಹೆಂಗಿದ್ರು ತೊಗೊಂಡಿದ್ದೆ ಅಲ್ವಾ ಅಂತ ಅಂದ್ಬಿಟ್ಟು ಜ್ಯೂಸ್ ಮಾಡಿಕೊಂಡು ಕುಡ್ದೆ. ಇವಾಗ ನಾನಿಲ್ಲಿ ಸೊಪ್ಪನ್ನು ಸೋಸ್ಕೊಳ್ತಾ ಇದ್ದೀನಿ. ಅವಾಗಿಂದ ಅವಾಗೇ ಈ ಥರ ಸೋಸ್ಕೊಂಡು ಇಟ್ಕೊಂಡ್ಬಿಟ್ರೆ ಈಸಿ ಆಗಿಬಿಡುತ್ತೆ ಕೆಲಸ. ಇದು ಏನು ಜವಾರಿ ಅಲ್ಲ, ಇದು ಸೊಪ್ಪು, ಇದು ಹೈಬ್ರಿಡ್. ಜವಾರಿ ಆದರೆ ಅದು ಸ್ವಲ್ಪ ಗ್ರೀನ್ ಇರುತ್ತೆ, ಮತ್ತು ಸ್ಮೆಲ್ಲು ಕೂಡ ಚೆನ್ನಾಗಿರುತ್ತೆ, ಅದರದ್ದು ಸ್ಮೆಲ್ಲು ಚೆನ್ನಾಗಿರುತ್ತೆ ಜವಾರಿ ಆದರೆ. ಇದು ಸ್ಮೆಲ್ ಏನಿರೋದಿಲ್ಲ, ನೀವು ನೋಡಿದ್ರೆ ಗೊತ್ತಾಗ್ತಿರ್ಬೋದು, ಸ್ವಲ್ಪ ವೈಟ್ ವೈಟ್ ಇದೆ ಸೊಪ್ಪು ಇದು. ಏನು ಮಾಡೋಂಗಿಲ್ಲ, ಸಿಟಿಗಳಲ್ಲಿ ಏನು ಸಿಗುತ್ತೆ ಅದನ್ನೇ ತೊಗೊಂಡು ಮಾಡಬೇಕಲ್ವ ನಾವು. ನೋಡಿ, ಈ ಥರ ಎಲ್ಲ ಸೋಸಿ ಇಟ್ಕೊಳ್ತಾ ಇದ್ದೀನಿ. ಅದರಲ್ಲೂ ಬಿಸಿಲಿರೋದ್ರಿಂದ ಬೇಗನೆ ಬಾಡ್ಬಿಡುತ್ತೆ. ಹಾಗಾಗಿ ತೊಗೊಂಡ ತಕ್ಷಣವೇ ಈ ಥರ ಸೋಸಿ ಇಟ್ಕೊಂಡ್ಬಿಟ್ರೆ ಈಸಿ ಆಗಿಬಿಡುತ್ತೆ. ಇದು ಬಾಕ್ಸ್ ಅಂತೂ ತುಂಬ ಚೆನ್ನಾಗಿದೆ. ಇದು ನಾನು ಫ್ಲಿಪ್ಕಾರ್ಟಲ್ಲಿ ತರಿಸಿದ್ದು ಅಂದ್ಕೊತೀನಿ, ತುಂಬ ದಿನ ಆಯಿತು. ಈ ಥರ ಒಂದು ಟಿಶ್ಯೂ ಪೇಪರನ್ನು ಹಾಕಿ ಇಟ್ಬಿಟ್ರೆ ನಮಗೆ ಬಾಡೋದಿಲ್ಲ, ತುಂಬ ಚೆನ್ನಾಗಿ ಫ್ರೆಶ್ ಆಗಿ ಇರುತ್ತೆ. ಹಾಗೆ ಬೆಂಡೆಕಾಯಿ ಕೂಡ ತೊಗೊಂಡಿದ್ದೆ ಬೆಳಗ್ಗೆ. ಆ ಬೆಂಡೆಕಾಯಿನೂ ಕೂಡ ಇಲ್ಲಿ ತೊಳೆದಿಟ್ಟಿನಿ ಪಲ್ಯ ಮಾಡೋದಕ್ಕೆ. ಇದು ಸ್ವಲ್ಪ ನೀರೆಲ್ಲ ಡ್ರೈ ಆಗಬೇಕಲ್ವ, ಹಾಗಾಗಿ ತೊಳೆದು ಇಟ್ಟೀನಿ, ನೀರೆಲ್ಲ ಸ್ವಲ್ಪ ಡ್ರೈ ಆಗಲಿ ಅಂತ ಅಂದ್ಬಿಟ್ಟು. ಮತ್ತು ಅವರೆಕಾಯಿಯನ್ನು ತೊಗೊಂಡಿದ್ದೆ, ನನ್ನ ಫೇವ್ರೆಟ್ ಅವರೆಕಾಯಿ, ಅವರೆಕಾಯಿ ಅಂತಲೇ ಅನ್ಬೋದು. ಇದನ್ನು ಏನು ಚಿಲ್ಕಿಸ್ಬೇಕು ಅಂದರೆ ಎತ್ಕಿದ್ದ ಅವರೆಕಾಳು ಸಾರು ಮಾಡಬೇಕು. ನಮ್ಮನೆಯವ್ರು ಹಂಗೆ ತಿನ್ನಲ್ಲ, ಅವ್ರಿಗೆ ಬೇಳೆ ತೆಗೆದು ಸಾರು ಮಾಡಬೇಕು. ನೋಡಿ, 1 kg ಅವರೆಕಾಯಿಗೆ ಇಷ್ಟು ಕಾಳು ಸಿಕ್ಕಿದೆ. ಅದರಲ್ಲೂ ನಾವು ಅದು ನೆನೆಸಿ ಬೇಳೆ ತೆಗೆದ್ರೆ ಇನ್ನೂ ಸ್ವಲ್ಪ ಹೋಗ್ಬಿಡ್ತವೆ ಅದು ಸಿಪ್ಪೆ ಎಲ್ಲ. ಇವಾಗೆಲ್ಲ ಸುಲಿದಿಟ್ಟಿದ್ದಾಯಿತು. ಇವಾಗ ಇದನ್ನು ನೆನೆಲಿಕ್ಕೆ ಹಾಕಬೇಕು. ಇವಾಗ ನೆನೆಸಿಟ್ರೆ ಮತ್ತೆ ರಾತ್ರಿಗೆ ನಾವು ಅದನ್ನು ಸಿಪ್ಪೆನ ತೆಗಿಬೋದು. ಸಿಪ್ಪೆ ತೆಗೆದಿಟ್ರೆ ನಾಳೆ ಸಾರು ಮಾಡೋದಕ್ಕೆ ಬರುತ್ತೆ. ನನ್ನ ಫೇವ್ರೆಟ್ ಅಂತಲೇ ಅನ್ಬೋದು. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ ನನ್ನ ಫೇವ್ರೆಟ್ ಅವರೆಕಾಳು ಅಂತ ಅಂದ್ಬಿಟ್ಟು. ಇವಾಗ ನಾನಿಲ್ಲಿ ಬೆಂಡೆಕಾಯಿ ಫ್ರೈ ಮಾಡ್ಕೊಳ್ಳೋಕ್ಕೆ ನಾನು ಸಾಕಷ್ಟು ಬಾರಿ ತೋರಿಸೀನಿ. ಬೆಂಡೆಕಾಯಿ ಅಂದರೆ ಲೋಳೆ ಇಲ್ಲದಾಗೆ ಹುರಿಯೋದು, ಫ್ರೈ ಸಾರಾಗಲಿ ಎಲ್ಲದಕ್ಕೂ ನಾನು ಇದೇ ಥರನೇ ಹುರ್ಕೊಳ್ಳೋದು. ಸ್ವಲ್ಪ ಇಲ್ಲಿ ಹಂಚಿನ ಮೇಲೆ ಹಾಕಿ ಸ್ವಲ್ಪ ಎಣ್ಣೆ ಹಾಕಿ ನಾನಿಲ್ಲಿ ಹುರ್ಕೊಳ್ತಾ ಇದ್ದೀನಿ. ಉಪ್ಪು ಕೂಡ ಹಾಕ್ಕೊತೀನಿ. ಉಪ್ಪು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹುರಿದ್ರೆ ಬೇಗನೆ ಲೋಳೆ ಎಲ್ಲ ಬಿಟ್ಕೊಂಡ್ಬಿಡುತ್ತೆ. ಲೋಳೆ ಲೋಳೆ ಇದ್ದರೆ ತಿನ್ನೋಕ್ಕಾಗೋದಿಲ್ಲ. ಹಾಗಾಗಿ ನೋಡಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನಾನಿಲ್ಲಿ ಹುರ್ಕೊಳ್ತಾ ಇದ್ದೀನಿ. ನಾನು ಯಾವಾಗಲೂ ಅಷ್ಟೇ ಈ ಥರ ಹಂಚ ಮೇಲೇ ಹುರ್ಕೊಂಡ್ಬಿಡ್ತೀನಿ. ಹಂಚ ಮೇಲೆ ಹುರ್ಕೊಂಡ್ರೆ ಲೋಳೆ ಎಲ್ಲ ಬೇಗ ಬಿಟ್ಬಿಡುತ್ತೆ, ಮತ್ತು ಎಣ್ಣೆನೂ ಜಾಸ್ತಿ ಬೇಕಾಗೋದಿಲ್ಲ. ಅದಕ್ಕಂತಲೇ ಈ ಥರ ಹಂಚ ಮೇಲೆ ನಾನು ಹುರ್ಕೊಂಡ್ಬಿಡ್ತೀನಿ. ಇವಾಗ ಸ್ವಲ್ಪ ಉಪ್ಪು ಹಾಕಿ ನಾನಿಲ್ಲಿ ಹುರ್ಕೊಳ್ತಾ ಇದ್ದೀನಿ. ಉಪ್ಪು ಇವಾಗಲೇ ಹಾಕೋದ್ರಿಂದ ಅದು ಬೆಂಡೆಕಾಯಿಗೆಲ್ಲ ಉಪ್ಪು ಸೇರಿಕೊಳ್ಳುತ್ತೆ ಅಲ್ವಾ, ಹಾಗಾಗಿ ಟೇಸ್ಟ್ ಚೆನ್ನಾಗಾಗುತ್ತೆ.
ನೋಡಿ, ಇವಾಗ ಬೆಂಡೆಕಾಯಿ ಕೂಡ ಹುರ್ಕೊಂಡಿದ್ದಾಗಿದೆ. ಲೋಳೆ ಸ್ವಲ್ಪನೂ ಇಲ್ದಾಗೆ ಹುರಿದೀನಿ. ಇವಾಗ ಬನ್ನಿ ಒಗ್ಗರಣೆ ಹಾಕ್ಕೊಳ್ಳೋಣ. ಅದು ತಣ್ಣಗಾಗೋದ್ರೊಳಗೆ, ಬೆಂಡೆಕಾಯಿ ಹುರಿದಿದ್ವಲ್ವ, ಅದು ತಣ್ಣಗಾಗೋದ್ರೊಳಗೆ ಒಗ್ಗರಣೆ ಹಾಕ್ಕೊಂಡ್ಬಿಡ್ತೀನಿ. ಇವಾಗ ನಾನಿಲ್ಲಿ ಒಂದು 2ರಿಂದ 3 ಸ್ಪೂನ್ ಅಷ್ಟು ನಾನಿಲ್ಲಿ ಎಣ್ಣೆನ ಹಾಕ್ಕೊಂಡು ಇದಕ್ಕೆ ಸಾಸಿವೆ ಮತ್ತು ಜೀರಿಗೆನ ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ ಜೀರಿಗೆ ಸ್ವಲ್ಪ ಚಟಪಟ ಅಂತ ಸಿಡಿದ ಮೇಲೆ ನಾನಿಲ್ಲಿ ಈರುಳ್ಳಿನ ಹಾಕ್ತಾ ಇದ್ದೀನಿ. ಈರುಳ್ಳಿ ಇದಕ್ಕೆ ಜಾಸ್ತಿ ಇದ್ರೇ ಚೆನ್ನಾಗಿ. ನಾನಿಲ್ಲಿ ಸ್ವಲ್ಪ ಈರುಳ್ಳಿನೂ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಈಗ ಈರುಳ್ಳಿ ಹಾಕಿದ್ಮೇಲೆ ಇಲ್ಲಿ ಕರಿಬೇವು ಸೊಪ್ಪನ್ನು ಹಾಕ್ತಾ ಇದ್ದೀನಿ. ಆ ಕರಿಬೇವು ಸೊಪ್ಪು ಮತ್ತು ಈರುಳ್ಳಿನ ಚೆನ್ನಾಗಿ ಇಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು. ತುಂಬ ಚೆನ್ನಾಗಾಗುತ್ತೆ ಫ್ರೈ. ಈ ಥರ ಟ್ರೈ ಮಾಡಿ ನೋಡಿ. ಚಪಾತಿ ಜೊತೆಗಾಗ್ಬೋದು, ನಾವು ಅನ್ನ ಸಾರು ಜೊತೆ ಸೈಡಿಗಾದರೂ ಆಗುತ್ತೆ. ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಇವಾಗ ನಾನು ಇಲ್ಲಿ ಸ್ವಲ್ಪ ಹಿಂಗನ್ನು ಹಾಕ್ತಾ ಇದ್ದೀನಿ. ನೀವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದ್ರೂ ಹಾಕ್ಬೋದು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಲ್ಲ, ಹಾಗಾಗಿ ಹಿಂಗನ್ನೇ ಹಾಕ್ತೆ. ನೀವು ನೋಡಿದ್ದೀರಲ್ಲ ಇವಾಗೆಲ್ಲ ಬೆಳ್ಳುಳ್ಳಿ ರೇಟ್ ಎಷ್ಟಿದೆ, ಶುಂಠಿ ರೇಟ್ ಎಷ್ಟಿದೆ ಅಂತ, ಹಾಗಾಗಿ ಹಿಂಗನ್ನೇ ಹಾಕ್ತಾ ಇದ್ದೀನಿ. ನೋಡಿ, ಹಿಂಗೆ ಹಾಕಿದ್ಮೇಲೆ ನಾನಿಲ್ಲಿ ಟೊಮೊಟೊ ಹಣ್ಣನ್ನು ಹಾಕ್ತಾ ಇದ್ದೀನಿ. ಟೊಮೊಟೊ ಹಣ್ಣು ಎರಡು ಟೊಮೊಟೊ ಹಣ್ಣನ್ನು ತೊಗೊಂಡಿದ್ದೀನಿ. ಈಗ ಸ್ವಲ್ಪ ಇದಕ್ಕೆ ಉಪ್ಪನ್ನು ಹಾಕ್ತಾ ಇದ್ದೀನಿ. ಇದು ಟೊಮೊಟೊ ಸ್ವಲ್ಪ ಫ್ರೈ ಆಗಲಿ. ಟೊಮೊಟೊ ಹಾಕಿದ ನಂತರ ಉಪ್ಪು ಹಾಕೋದ್ರಿಂದ ಟೊಮೊಟೊ ಬೇಗನೆ ಬೇಯುತ್ತೆ, ಹಾಗಾಗಿ ನಾನಿಲ್ಲಿ ಉಪ್ಪನ್ನು ಹಾಕ್ತಾ ಇದ್ದೀನಿ. ಟೊಮೊಟೊ ಚೆನ್ನಾಗಿ ಫ್ರೈ ಆಗಲಿ. ಫ್ರೈ ಆದಮೇಲೆ ನಾನಿಲ್ಲಿ ಸ್ವಲ್ಪ ಇದಕ್ಕೆ ಅರಿಶಿನ ಪುಡಿನ ಹಾಕ್ತಾ ಇದ್ದೀನಿ. ಅರಿಶಿನ ಪುಡಿ ಹಾಕಾದ್ಮೇಲೆ ಚೆನ್ನಾಗಿ ನಾನಿಲ್ಲಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸಿಂಪಲ್ಲಾಗಿ ಮಾಡ್ಬೋದು, ಇದು ಯಾವುದಕ್ಕೂ ಮಸಾಲ ರುಬ್ಬುವಂಥ ಅವಶ್ಯಕತೆ ಇಲ್ಲ. ಇದಕ್ಕೆ ಬರೀ ಪುಡಿಗಳನ್ನ ಹಾಕಿದ್ದೀನಿ ಅಷ್ಟೇ. ತುಂಬ ಈಸಿ ಮಾಡುವಂಥದ್ದು. ಇವಾಗ ಒಂದು ಮುಚ್ಚಳನ ಮುಚ್ಚಿ ಒಂದು 2 ನಿಮಿಷ ಈ ಥರ ಬೇಯಿಸ್ಕೊಳ್ತೀನಿ. ಅವಾಗ ಟೊಮೊಟೊ ಎಲ್ಲ ಚೆನ್ನಾಗಿ ಬೆಂದಿರುತ್ತೆ. ನೋಡಿ, ಟೊಮೊಟೊ ಎಲ್ಲ ಚೆನ್ನಾಗಿ ಫ್ರೈ ಆಗ್ತಾ ಇದೆ. ನೀವು ಬೇಕಿದ್ರೆ ಇದಕ್ಕೆ ಮಸಾಲ ಬೇಕಾದ್ರೆ ರುಬ್ಕೋಬೋದು. ಸ್ವಲ್ಪ ಕೊಬ್ಬರಿ, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಇದೆಲ್ಲ ಸ್ವಲ್ಪ ರುಬ್ಕೊಂಡ್ರೂ ನಿಮಗೆ ಗ್ರೇವಿ ಥರ ಆಗುತ್ತೆ. ನಾನಿಲ್ಲಿ ಡ್ರೈ ಆಗಿ ಮಾಡ್ತಾ ಇರೋದ್ರಿಂದ ನಾನು ಯಾವುದೇ ಮಸಾಲ ಹಾಕ್ತಾ ಇಲ್ಲ. ಇದು ಕೂಡ ತುಂಬ ಟೇಸ್ಟಿ ಆಗುತ್ತೆ. ಯಾಕಂದರೆ ನನಗೆ ಇವಾಗ ಡಯಟ್ ಫಾಲೋ ಮಾಡ್ತಾ ಇರೋದ್ರಿಂದ ಡೈಲಿ ಒಂದೊಂದು ಪಲ್ಯ ಬೇಕಾಗುತ್ತೆ. ಹಾಗಾಗಿ ಸ್ವಲ್ಪ ಸಿಂಪಲ್ಲಾಗಿಯೇ ನಾನಿಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ನಾನಿಲ್ಲಿ 1 ಸ್ಪೂನ್ ಅಷ್ಟನ್ನ ಇಲ್ಲಿ ಖಾರದ ಪುಡಿನ ಹಾಕ್ತಾ ಇದ್ದೀನಿ. ಇವಾಗ ಇಲ್ಲಿ ಸ್ವಲ್ಪ ಗರಂ ಮಸಾಲಾನ ಹಾಕ್ತಾ ಇದ್ದೀನಿ. ಸ್ವಲ್ಪ ಗರಂ ಮಸಾಲ ಹಾಕಿದ್ರೆ ಸಾಕು, ಜಾಸ್ತಿ ಏನು ಬೇಡ.
ನೋಡಿ, ಇಷ್ಟನ್ನು ನಾನಿವಾಗ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಾಗುತ್ತೆ, ಒಂದ್ಸಲ ಟ್ರೈ ಮಾಡಿ ನೋಡಿ. ಇವಾಗ ನಾನಿಲ್ಲಿ ಏನು ನಾನು ಬೆಂಡೆಕಾಯನ್ನು ಫ್ರೈ ಮಾಡ್ಕೊಂಡಿದ್ದೆ ನೋಡಿ, ಇವಾಗ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು ಎಷ್ಟು ಫುಲ್ಲು ಡ್ರೈ ಆಗಿದೆ ಅಲ್ಲ. ನಮ್ಮನೇಲಿ ಲೋಳೆ ಇದ್ದರೆ ತಿನ್ನಲ್ಲ ನಮ್ಮನೆಯವರು, ಲೋಳೆ ಲೋಳೆ ಥರ ಇದ್ದರೆ. ಹಾಗಾಗಿ ಈ ಥರ ನಾನು ಡ್ರೈ ಆಗಿ ಮಾಡ್ತೀನಿ. ನಾನು ಹಾಗೆ ಹಸಿದೇ ತಿಂತೀನಿ, ಅಂದರೆ ಸ್ವಲ್ಪ ಅದು ಎಳೆಯದಿರಬೇಕು, ಅಂದರೆ ಫುಲ್ಲು ಫ್ರೆಶ್ ಇರಬೇಕು. ಹಂಗಿದ್ರೆ ನಾನು ಹಸಿದೇ ತಿಂತೀನಿ ಅದು ಬೆಂಡೆಕಾಯಿಯನ್ನು. ನಾವು ತೋಟದಾಗೆಲ್ಲ ಬೆಳೀತಾ ಇದ್ವಿ ಅಲ್ವಾ, ಹಾಗಾಗಿ ಕಿತ್ಕೊಂಡು ತಿಂತಾ ಇದ್ವಿ. ಅದು ಚೆನ್ನಾಗಿರುತ್ತೆ ಎಳೆದು, ಸ್ವಲ್ಪ ಬೀಜ ಬೀಜ ಇರಬಾರ್ದು, ಅದು ಎಳೆದಿರಬೇಕು, ತಿನ್ನೋದಕ್ಕೆ ತುಂಬ ಚೆನ್ನಾಗಾಗುತ್ತೆ. ಯಾಕಂದರೆ ನಾವು ಹಳ್ಳಿಯಲ್ಲೇ ಬೆಳೆದಿರೋದ್ರಿಂದ ನಮಗೆ ಈ ಥರ ಎಲ್ಲ ಅಭ್ಯಾಸ ಇದೆ. ನೋಡಿ, ಇವಾಗೆಲ್ಲ ಮಿಕ್ಸ್ ಮಾಡ್ಕೊಂಡಿದ್ದಾಗಿದೆ. ನೀವ್ಯಾರೆಲ್ಲ ಹಾಗೆ ಹಸಿ ತಿಂದಿದ್ದೀರಾ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ ಆಯಿತಾ. ಇವಾಗ ನಾನಿಲ್ಲಿ ಒಂದು ಮುಚ್ಚಳನ ಮುಚ್ಚಿ ಒಂದು 2 ನಿಮಿಷ ಈ ಥರ ಬೇಯಿಸ್ಕೊಳ್ತೀನಿ. ಆವಾಗ ಚೆನ್ನಾಗಿ ಹೊಂದ್ಕೊಂಡಿರುತ್ತೆ ಎಲ್ಲದನ್ನು. ಇದಕ್ಕೆ ಸ್ವಲ್ಪನೂ ಕೂಡ ನೀರು ಸೇರಿಸೋ ಹಾಗಿಲ್ಲ, ಹಾಗೆ ಡ್ರೈ ಆಗಿ ನಾನಿಲ್ಲಿ ಫ್ರೈ ಮಾಡ್ಕೊಂಡಿರುವಂಥದ್ದು. ನೋಡಿ, ಇವಾಗೆಲ್ಲ ಫುಲ್ಲು ಡ್ರೈ ಆಗಿದೆ. ಇವಾಗ ನಾನಿಲ್ಲಿ ಇದಕ್ಕೆ ಸ್ವಲ್ಪ ಹಸಿ ಕೊಬ್ಬರಿನ ಹಾಕ್ತಾಯಿದ್ದೀನಿ. ತೆಂಗಿನಕಾಯಿ ಇದ್ದರೆ ಹಾಕ್ಬೋದು, ನಾನು ಟೇಸ್ಟಿಯಾಗಿರುತ್ತೆ ಅಂತ ಅಂದ್ಬಿಟ್ಟು ಹಾಕ್ತಾಯಿದ್ದೀನಿ ಟೇಸ್ಟಿಗೋಸ್ಕರ. ನಮ್ಮ ಕಡೆ ಗೊತ್ತಿರ್ಬೋದು, ನಮ್ಮ ಹಾಸನ ಅರಸೀಕೆರೆ ಸೈಡೆಲ್ಲ ಎಲ್ಲದಕ್ಕೂ ಕೊಬ್ಬರಿನ ಯೂಸ್ ಮಾಡ್ತೀವಿ. ಇವಾಗಂತೂ ದೇವಸ್ಥಾನಕ್ಕೆ ಹೋದಾಗೆಲ್ಲ ಕಾಯಿ ತಂದಿಟ್ಟು ಮತ್ತು ಪೂಜೆಗೆಲ್ಲ ಕಾಯಿ ತರ್ತೀವಿ ಅಲ್ವಾ, ಹಾಗಾಗಿ ಕಾಯಿ ಉಳಿದಿದ್ದಾವೆ ಅಂತಂದ್ಬಿಟ್ಟು ಈ ಥರ ಪಲ್ಯಗಳಿಗೆಲ್ಲ ಸ್ವಲ್ಪ ಸ್ವಲ್ಪ ಹಾಕ್ತಾಯಿದ್ದೀನಿ. ಇವಾಗ ನಾನಿಲ್ಲಿ ಸ್ವಲ್ಪ ನಿಂಬೆ ರಸನ ಹಾಕ್ತಾಯಿದ್ದೀನಿ, ಯಾಕಂದರೆ ಹುಣಸೆ ರಸ ಹಾಕಿಲ್ಲ, ಇದು ಉಳಿದ್ರೇ ಚೆನ್ನಾಗಿ ಅಲ್ವಾ, ಹಾಗಾಗಿ ಸ್ವಲ್ಪ ನಿಂಬೆ ರಸನ ಹಾಕ್ತಾಯಿದ್ದೀನಿ. ಇವಾಗ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ಆ ಬೆಂಡೆಕಾಯಿ ಫ್ರೈ ರೆಡಿ ಆಯಿತು. ನೀವು ತೆಂಗಿನಕಾಯಿ ಬೇಕಿದ್ದರೆ ಹಾಕ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ನಾನಿಲ್ಲಿ ಆ ತೆಂಗಿನಕಾಯಿಯನ್ನು ಹಾಕಿದ್ದೀನಿ. ಇದನ್ನೇ ರುಬ್ಬಿ ಹಾಕಿದರೆ ಸ್ವಲ್ಪ ಗ್ರೇವಿ ಥರ ಆಗುತ್ತೆ, ನಾವು ಹಾಗೆ ಹಾಕಿದರೆ ನಮಗೆ ಡ್ರೈ ಅಂದರೆ ಡ್ರೈ ಫ್ರೈ ಆಗುತ್ತೆ. ನೋಡಿ, ಇವಾಗ ಬೆಂಡೆಕಾಯಿ ಪಲ್ಯ ಇಷ್ಟಾದರೆ ಪಲ್ಯ ರೆಡಿ ಆಯಿತು. ಹಾಗೆ ಇವತ್ತು ಮಧ್ಯಾಹ್ನಕ್ಕೆ ಪಲಾವಿತ್ತು. ಬೆಳಗ್ಗೆ ತಿಂದಿರಲಿಲ್ಲ, ಬೆಳಗ್ಗೆ ಜ್ಯೂಸ್ ಕುಡ್ದಿದ್ದೆ ಅಲ್ವಾ, ಹಾಗಾಗಿ ತಿಂದಿರಲಿಲ್ಲ. ಇವಾಗ ನಾನು ಮಧ್ಯಾಹ್ನಕ್ಕೆ ಅದನ್ನೇ ತೊಗೊಂಡಿದ್ದೀನಿ. ನೋಡಿ, ಸೌತೆಕಾಯಿ, ನಮ್ಮ ಅರಸೀಕೆರೆ ಸೌತೆಕಾಯಿ ನನಗೆ ತುಂಬ ಇಷ್ಟ. ಊರಿಗೆ ಹೋದಾಗೆಲ್ಲ, ಅಂದರೆ ಊರಿಂದ ಯಾರಾದರೂ ಬರಲಿ ತೊಗೊಂಬರ್ತ, ನಮ್ಮಪ್ಪ ಬಂದರೆ ತಮ್ಮ ಬಂದರೆ ತೊಗೊಂಬರ್ತಾ ಇರ್ತಾರೆ ಸೌತೆಕಾಯಿಯನ್ನು. ಮತ್ತು ಕ್ಯಾರೆಟನ್ನು ತೊಗೊಂಡಿದ್ದೀನಿ, ಹಾಗೆ ಒಂದು ಟೊಮೊಟೊ ಹಣ್ಣನ್ನು ತೊಗೊಂಡಿದ್ದೀನಿ, ಸ್ವಲ್ಪ ಪಲಾವನ್ನು ಹಾಕ್ಕೊಂಡಿದ್ದೀನಿ. ಇನ್ನೂ ಇದೆ, ಅದು ರಾತ್ರಿಗೆ ತೊಗೊತೀನಿ. ನೋಡಿ, ಇವತ್ತಿನ ಮಧ್ಯಾಹ್ನದ ಊಟ ಇಷ್ಟ ಆಯಿತು. ಏನಾದರೂ ಒಂದು ತರಕಾರಿ ಆಗಲಿ, ಬೆಂಡೆಕಾಯಿ ಹೇಳಿದೆ ಅಲ್ವಾ, ಬೆಂಡೆಕಾಯಿ ಪಲ್ಯ ರಾತ್ರಿಗೆ ತೊಗೊತೀನಿ. ಇವಾಗ ಸೌತೆಕಾಯಿ ಕ್ಯಾರೆಟ್ ತೊಗೊಂಡಿದ್ದೀನಿ ಅಲ್ವಾ, ಹಾಗಾಗಿ ಬೆಂಡೆಕಾಯಿ ಪಲ್ಯನ ರಾತ್ರಿಗೆ ತೊಗೊತೀನಿ.
ಊಟ ಎಲ್ಲ ಮುಗಿಸಿ ಆದಮೇಲೆ ಸುಮಾರು ಒಂದು 4:30-5 ಗಂಟೆ ಟೈಮಿಗೆ ನಾನಿಲ್ಲಿ ಒಂದು ಸೀಬೆಹಣ್ಣನ್ನು ತೊಗೊತಾ ಇದ್ದೀನಿ. ಸೀಬೆಹಣ್ಣು ಇತ್ತಲ್ವ ಮನೆಯಲ್ಲಿ, ಸ್ನ್ಯಾಕ್ಸ್ ತಿನ್ನಬೇಕಂತ ಹೇಳ್ತಾರೆ ಒಂದು 5 ಗಂಟೆ ಸುಮಾರಿಗೆ. ಸ್ನ್ಯಾಕ್ಸ್ ಏನಾದ್ರು ಅಂದರೆ ಡಯಟ್ ಫುಡ್ಡಲ್ಲಿ ಹೇಳ್ತಾರೆ ಸ್ನ್ಯಾಕ್ಸ್ 5 ಗಂಟೆಗೆ ಏನಾದರೂ ತಿನ್ನಬೇಕಂತ. ನನಗದು ಸ್ನ್ಯಾಕ್ಸ್ ಅಂದರೆ ಅದೆಲ್ಲ ಅಭ್ಯಾಸ ಇಲ್ಲ, ಹಾಗಾಗಿ ಹಣ್ಣಿತ್ತಲ್ವ ಅದನ್ನೇ ತೊಗೊತಾ ಇದ್ದೀನಿ. ಇದಕ್ಕೆ ನಾನು ಸಾಮಾನ್ಯವಾಗಿ ತೋರಿಸಿ ನಿಮಗೆಲ್ಲ ವಿಡಿಯೋದಲ್ಲೂ ತೋರಿಸ್ತಾ ಇರ್ತೀನಿ. ಇದು ಪೌಡರ್ ಬಂದು ಜೀರಿಗೆ ಮತ್ತು ಕಾಳುಮೆಣಸು, ಸ್ವಲ್ಪ ಉಪ್ಪು ಹಾಕಿ ಪುಡಿ ಮಾಡಿರುವಂಥದ್ದು. ಅದನ್ನು ಇವಾಗ ಸ್ವಲ್ಪ ಮೇಲ್ಗಡೆ ಹಾಕ್ಕೊಂಡು ತಿಂತಾಯಿದ್ದೀನಿ. ಇವಾಗ ನೋಡಿದ್ರಲ್ಲ, ಇಲ್ಲಿ ರಾತ್ರಿಗೆ ಸ್ವಲ್ಪ ಪಲಾವು ಹಾಗೆ ಬೆಂಡೆಕಾಯಿ ಫ್ರೈಯನ್ನು ಹಾಕ್ಕೊಂಡು ತಿಂತಾಯಿದ್ದೀನಿ. ಈ ಪಲಾವು 2 ಟೈಮ್ ಆಯ್ತು ಅನ್ಕೋಬೋದು, ಹೌದು, ಜಾಸ್ತಿ ಉಳಿದಿತ್ತಲ್ವ, ಹಾಗಾಗಿ ಇದನ್ನೇ ತಿಂತಾಯಿದ್ದೀನಿ. ಇದರಲ್ಲಿ ಎಲ್ಲ ತರಕಾರಿನೂ ಇದೆ, ಕ್ಯಾರೆಟ್ ಇದೆ, ಬೀನ್ಸ್ ಇದೆ, ಆಲೂಗಡ್ಡೆ ಇದೆ, ಮತ್ತು ಗೋಡಂಬಿ ಇದೆ, ಎಲ್ಲ ಬಟಾಣಿ ಕಾಳಿದೆ. ಹಾಗಾಗಿ ರಾತ್ರಿಗೂ ಇತ್ತಲ್ವ, ಸುಮ್ಮನೆ ವೇಸ್ಟ್ ಆಗುತ್ತೆ ಅಂತ ಅಂದ್ಬಿಟ್ಟು ತಿಂತಾಯಿದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವ್ಲಾಗು ಇಷ್ಟ ಆಗಿದೆ ಅಂದ್ಕೊತೀನಿ.